renukaswamy ಕೊಲೆಯಾಗಿ ಬರೋಬ್ಬರಿ ಎಪ್ಪತ್ತಕ್ಕೂ ಹೆಚ್ಚು ದಿನವಾಯಿತು. ತೊಂಬತ್ತು ದಿನದ ಒಳಗಡೆ ತನಿಖಾಧಿಕಾರಿಗಳು chargesheet ಸಲ್ಲಿಕೆ ಮಾಡಬೇಕಾಗಿದ್ದು, ಹೀಗಾಗಿ ತನಿಖಾ ತಂಡ ಹೈದರಾಬಾದ್ಗೆ ಹೋಗಿದೆ. ಯಾಕೆ ಗೊತ್ತಾ? ಈ ವರದಿ ನೋಡಿ.
Darshan Pavithra Gowda mobile data retrieve. ಹೈದರಾಬಾದ್ಗೆ ಖುದ್ದಾಗಿ ತೆರಳಿದ ತನಿಖಾಧಿಕಾರಿಗಳು. renukaswamy case ಆರೋಪಿಗಳ ವಸ್ತುಗಳು, ಮೊಬೈಲ್ ಸೇರಿ ಎಫ್ಎಸ್ಎಲ್ ವರದಿ ಬಹುತೇಕ ಪೊಲೀಸರ ಕೈ ಸೇರಿದೆ. ಈಗ ನಟ ದರ್ಶನ್ ಹಾಗೂ pavithra Gowda mobile data retrieve ಪ್ರಕ್ರಿಯೆ ನಡೀತಾ ಇದೆ. ಸದ್ಯ ಎಫ್ಎಸ್ಎಲ್ ವರದಿಗಳು ಪೊಲೀಸರ ಕೈ ಸೇರಿದೆ. ಬಹುತೇಕ ರಿಪೋರ್ಟ್ ಪೊಲೀಸರ ಕೈಗೆ ಸಿಕ್ಕಾಗಿದೆ. ತನಿಖೆ ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿದ್ದು, ಎಲ್ಲದಕ್ಕೂ ಇಲ್ಲಿ ಸಾಕ್ಷಿ ಸಿಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಇದೇ ವೇಳೆ ತನಿಖಾ ತಂಡ ಹೈದರಾಬಾದ್ಗೆ ತೆರಳಿದೆ. ಸಿಎಫ್ಎಸ್ಎಲ್ ವರದಿ ತಡವಾದ ಹಿನ್ನೆಲೆ ಅದನ್ನ ಪಡೆಯಲು ತನಿಖಾ ತಂಡ ಹೈದರಾಬಾದ್ಗೆ ಹೋಗಿದೆ. ಅಧಿಕಾರಿಗಳು ಕೊಲೆ ಪ್ರಕರಣದ ತನಿಖಾ ತಂಡಕ್ಕೆ ಹೈದರಾಬಾದ್ನ ಕಚೇರಿಗೆ ಬರಲು ಸೂಚಿಸಿದ್ರು. ಹೀಗಾಗಿ ಹೈದರಾಬಾದ್ನ ಕಚೇರಿಗೆ ತೆರಳಿರುವಂತಹ ತನಿಖಾ ತಂಡ ಅಲ್ಲಿಂದ ರಿಪೋರ್ಟ್ ಅನ್ನ ಪಡೆಯಲಿದ್ದಾರೆ. ಪೊಲೀಸ್ ಕಮಿಷನರ್ ರಿಪೋರ್ಟ್ಗಳನ್ನ ತರಲು ಸೂಚಿಸಿದ್ರು. ಅದರಂತೆ ಈಗ ತನಿಖಾ ತಂಡ ಹೈದರಾಬಾದ್ಗೆ ಖುದ್ದಾಗಿ ತೆರಳಿ ರಿಪೋರ್ಟ್ ಅನ್ನ ಪಡೆಯಲಿದೆ. ಹೈದರಾಬಾದ್ನ ಸಿಎಫ್ಎಸ್ಎಲ್ ನಲ್ಲಿ pavithra gowda, ದರ್ಶನ್, ವಿನಯ್ ಸೇರಿ ಕೆಲ ಆರೋಪಿಗಳ ಮೊಬೈಲ್ ರಿಟ್ರೀವ್ ಪ್ರೊಸೀಜರ್ ನಡೆಯಲಿದೆ. ಅವುಗಳ ವರದಿ ಕೂಡ ತನಿಖಾ ತಂಡಕ್ಕೆ ಸಿಗಲಿದ್ದು, ಮುಖ್ಯವಾಗಿ pavithra gowda ಹಾಗೂ renukaswamy ಲಿಂಕ್ಗೆ ಸಾಕ್ಷಿ ಸಿಗಲಿದೆಯಂತೆ. renukaswamy ಮೊಬೈಲ್ ಪತ್ತೆಯಾಗದ ಹಿನ್ನೆಲೆಯಲ್ಲಿ pavithra gowda ಮೊಬೈಲ್ ಭಾರಿ ದೊಡ್ಡ ಸಾಕ್ಷಿಯಾಗಲಿದೆ. renukaswamy ಕಿರುಕುಳ, ಮೆಸೇಜ್ ಮೂಲಕ ಕಾಟ ಕೊಡ್ತಿದ್ದ ಎಂಬ ಆರೋಪ ಎಲ್ಲದಕ್ಕೂ ಇಲ್ಲಿ ಸಾಕ್ಷಿ ಸಿಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. Bureau report, Republic Kannada.
Renukaswamy ಕೊಲೆ ಮಾಡಿದ d gang ಸಾಕ್ಷ್ಯನಾಶಕ್ಕೆ ಖತರ್ನಾಕ್ ಪ್ಲಾನ್ ಮಾಡಿದೆಯಂತೆ. ಅದೇನಂತೀರಾ? ಈ ವರದಿ ನೋಡಿ.
Renukaswamy ಕೊಲೆ ಮಾಡಿದ ಬಟ್ಟೆಗೂ ಕೊಟ್ಟರು ಮುಕ್ತಿ. d ಗ್ಯಾಂಗ್ನಿಂದ ಖತರ್ನಾಕ್ ಐಡಿಯಾಗೆ ಕಾಕೆ ತಬ್ಬಿಬ್ಬು. renukaswamy ಹತ್ಯೆ ಕೇಸ ತನಿಖೆಯನ್ನ ನಡೆಸ್ತಾ ಇರುವ ಪೊಲೀಸರಿಗೆ ಒಂದೊಂದೇ ಎಫ್ಎಸ್ಎಲ್ ವರದಿ ತಲುಪಿದ್ದು, ವರದಿಯಲ್ಲಿ ಹತ್ಯೆ ವೇಳೆ ದರ್ಶನ್ ಮತ್ತವರ ಗ್ಯಾಂಗ್ ನಡೆಸಿರುವಂತಹ ರಕ್ಕಸತನದ ವರ್ತನೆ ಬಯಲಾಗಿದೆ. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದಲ್ಲದೆ ಸಾಕ್ಷ್ಯನಾಶಕ್ಕೆ ಮುಂದಾದ d gang ಹತ್ಯೆಯಾದ renukaswamy ಬಟ್ಟೆಗೂ ಮುಕ್ತಿಯನ್ನ ನೀಡಿದ್ರು.
ಕೊಲೆ ಕೇಸ್ನಲ್ಲಿ ಪೊಲೀಸರ ತನಿಖೆ ವೇಳೆ ಹಲವು ವಿಚಾರ ಬೆಳಕಿಗೆ ಬಂದಿದ್ದು, renukaswamy ಶವ ಎಸೆದ ನಂತರ ಧರಿಸಿದ್ದ ಬಟ್ಟೆಯನ್ನ ಎಲ್ಲ ಆರೋಪಿಗಳು ಬದಲಾಯಿಸಿದ್ದಾರೆ. ಕೊಲೆ ವೇಳೆ ರಕ್ತದ ಕಲೆಯಿದ್ದ ಬಟ್ಟೆಯನ್ನ ರಾಜಕಾಲುವೆಗೆ ಎಸೆದು ಟ್ರೆಂಡ್ಸ್ನಲ್ಲಿ ಹೊಸ ಬಟ್ಟೆಯನ್ನ ಖರೀದಿಸಿದ್ದಾಗಿ ಪೊಲೀಸರ ಮುಂದೆ ಆರೋಪಿಗಳು ಒಪ್ಪಿಕೊಂಡಿದ್ದಾರಂತೆ. ವೃಷಭಾವತಿ ನದಿಯಲ್ಲಿ ಹಳೆ ಬಟ್ಟೆಯನ್ನ ಎಸೆದು ಆರ್ ಆರ್ ನಗರದ ಟ್ರೆಂಡ್ಸ್ನಲ್ಲಿ ಆರೋಪಿಗಳಾದ ಲಕ್ಷ್ಮಣ್ ಹಾಗೂ ನಾಗರಾಜು ಹೊಸ ಬಟ್ಟೆಯನ್ನ ಖರೀದಿ ಮಾಡಿದ್ರಂತೆ. ನಂತರ ಹೊಸ ಬಟ್ಟೆಯನ್ನ ಧರಿಸಿ ವಿಘ್ನೇಶ್ವರನಿಗೆ ಆರೋಪಿಗಳು ಕೈ ಮುಗಿದಿದ್ದಾಗಿ ಒಪ್ಪಿಕೊಂಡಿದ್ದಾರಂತೆ. ಆರೋಪಿಗಳ ಹೇಳಿಕೆಯ ಜಾಡು ಹಿಡಿದ ಪೊಲೀಸರು ಜೂನ್ ಹದಿನೇಳರಂದು ಸ್ಥಳ ಮಹಾಜರನ್ನ ಕೂಡ ಮಾಡಿದ್ರು. ಟ್ರೆಂಡ್ಸ್ ಶೋರೂಮ್ನ ಸಿಸಿಟಿವಿ ದೃಶ್ಯವನ್ನ ಪಡೆದುಕೊಂಡಿರುವಂತಹ ಖಾಕಿ ಪಡೆ ಬಟ್ಟೆ ಖರೀದಿಗೆ ಬಂದಾಗ ಧರಿಸಿದ್ದ ಬಟ್ಟೆ ಯಾವುದು ಅಂತೆಲ್ಲ ಪರಿಶೀಲನೆ ಮಾಡಿದ್ದಾರಂತೆ. ಆರ್ ಆರ್ ನಗರದ ಐಡಿಯಲ್ ಹೋಮ್ಯೂ ಲೇಔಟ್ನ ಗಣೇಶ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದಿದ್ರು. ಈ ದೇವಸ್ಥಾನದ ಬಳಿಯೂ ಸ್ಥಳ ಮಹಾಜರು ಮಾಡಿದ್ದಾರೆ. ಒಟ್ಟಾರೆ renukaswamy ಹತ್ಯೆ ಕೇಸ್ನ ತನಿಖೆಯನ್ನ ಒಬ್ಬರು ಡಿಸಿಪಿ, ಹನ್ನೆರಡು ಮಂದಿ ಇನ್ಸ್ಪೆಕ್ಟರ್ಗಳು, ನಾಲ್ವರು ಎಸಿಪಿಗಳು ಹಾಗೂ ಕೆಲ ಸಿಬ್ಬಂದಿಗಳಿಂದ ಮಾಡಲಾಗ್ತಾ ಇದೆಯಂತೆ. Dhruvaraj, crime bureau, Republic Kannada.
Renukaswamy ಕೊಲೆ ಕೇಸ್ನಲ್ಲಿ Republic Kannada ಮಾಡಿದ ವರದಿಗಳು ಒಂದೊಂದೇ ಸತ್ಯವಾಗ್ತಾ ಇದೆ. ಇದೀಗ renukaswamy ಕರೆ ತಂದ ವರದಿ ಬಗ್ಗೆ ಇಡೀ ಸಂಚು Republic Kannada ಕೊಟ್ಟ ವರದಿಯಂತೆಯೇ ಅಂತ್ಯಗೊಂಡಿದೆ. ಅದು ಹೇಗಂತೀರಾ? ಈ ಸ್ಟೋರಿ ನೋಡಿ.
ಸತ್ಯವಾಯ್ತು republic Kannada ತನಿಖಾ ವರದಿ. renukaswamy ಕೊಲೆಗೆ Pavan mastermind. Republic Kannada ಯಾವುದೇ ಒಂದು ವರದಿ ಮಾಡಿದರೆ ಅದು ಸತ್ಯ, ಯಾವುದೇ ಊಹಾಪೋಹ ಅಲ್ಲ ಅನ್ನೋದು ಮತ್ತೊಮ್ಮೆ ಸಾಕ್ಷಿಯಾಗಿದೆ. renukaswamy ಕೊಲೆ ಕೇಸ್ನಲ್ಲಿ republic Kannada ನಿರಂತರ ವರದಿ ಮಾಡ್ತಾ ಇದೆ. ಅದು ಅಂತೆ ಕಂತೆಗಳ ವರದಿಯಲ್ಲ, ತನಿಖಾಧಿಕಾರಿಗಳ ವರದಿಯನ್ನು ಆಧರಿಸಿ ಜನರಿಗೆ ನಿಖರ ಮಾಹಿತಿಯನ್ನ ಕೊಡ್ತಾ ಇದೆ. ಇದೀಗ ಇದೇ ರೀತಿ ಈ ಹಿಂದೆ ವರದಿ ಮಾಡಿದ್ದ ವರದಿಯೊಂದಕ್ಕೆ ಕಾಮಾಕ್ಷಿಪಾಳ್ಯ ಪೊಲೀಸರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದ ಮಾಹಿತಿ ದೃಢಪಡಿಸುವಂತಾಗಿದೆ. ಹೌದು, renukaswamy ಕೊಲೆಗೂ ಮುನ್ನವೇ ಕಿಡ್ನಾಪ್ ಪ್ಲಾನ್ ಮಾಡಿದ್ದು pavithra gowda ಮನೆ ಕೆಲಸದಾತ ಪವನ್. ಅವನ ಪ್ಲಾನ್ಗೆ darshan ಒಪ್ಪಿಗೆ ನೀಡಿದ್ರು. darshan ಸಮ್ಮತಿ ಮೇರೆಗೆ ಎ ಫೋರ್ ಆರೋಪಿ ರಾಘವೇಂದ್ರ ಜೊತೆಗೂಡಿ ಪವನ್ ಕಿಡ್ನಾಪ್ ಮಾಡಿ ಕೊಲೆ ಮಾಡಲು ಚರ್ಚೆ ಮಾಡಿದ್ದಂತೆ. ನಂತರ ಎ ಸಿಕ್ಸ್ ಆರೋಪಿ ಜಗದೀಶ್ ಹಾಗೂ ಎ ಸೆವೆನ್ ಆರೋಪಿ ಅನುಕುಮಾರ್ ಜೊತೆ ಕಿಡ್ನಾಪ್ ಮಾಡಲು ಚರ್ಚೆ ನಡೆಸಿದ್ದಂತೆ. ಅನುಕುಮಾರ್ ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಸುವಾಗ ಕಾಮಾಕ್ಷಿಪಾಳ್ಯ ಪೊಲೀಸರು ಸ್ಫೋಟಕ ಮಾಹಿತಿ ನೀಡಿದ್ದು, renukaswamy ಕಿಡ್ನಾಪ್ ಹಿಂದೆ ರೋಚಕ ಪ್ಲಾನ್ ಅನ್ನ ಬಿಚ್ಚಿಟ್ಟಿದ್ದಾರೆ. ಇಡೀ ಕೇಸ್ನಲ್ಲಿ ಪವನ್ನದ್ದು ಕೂಡ ಬಹುಮುಖ್ಯ ಪಾತ್ರವಾಗಿದೆ. ಇನ್ಸ್ಟಾಗ್ರಾಂನಲ್ಲಿ pavithra gowda ಹೆಸರಲ್ಲಿ ಪವನ್ renukaswamy ಜೊತೆ ಚಾಟಿಂಗ್ ಮಾಡಿದ್ದಂತೆ.
ನಾನು pavithra gowda, ಇದು ನನ್ನದೇ ಫೋನ್ ನಂಬರ್ ಅಂತ ಆರೋಪಿ ಪವನ್ ಹೇಳಿಕೊಂಡಿದ್ದಂತೆ. ಬಳಿಕ pavithra gowda ಹೆಸರಲ್ಲಿ ಚಾಟ್ ಮಾಡಿ ಆತನನ್ನ ಬೆಂಗಳೂರಿಗೆ ಕರೆತರಲು ಸಂಚು ರೂಪಿಸಿದ್ದಾನೆ. ಪವನ್ ಮೋಸದ ಜಾಲಕ್ಕೆ ಬಿದ್ದ renukaswamy ಅವನ ಮಾತಿನಂತೆ ನಡೆದುಕೊಂಡು ಕೊನೆಗೆ ಭರ್ಭರವಾಗಿ ಹತ್ಯೆಯಾಗಿದ್ದಾನೆ. Nagaraj, crime bureau, Bengaluru.
Renukaswamy ಅಶ್ಲೀಲ ಮೆಸೇಜ್ ಕಳಿಸಿದ ಬಳಿಕ ಫುಲ್ ಗರಂ ಆಗಿದ್ದ pavithra gowda ಉರಿ ಉರಿ ಕೆಂಡವಾಗಿದ್ಲು. ಆತನಿಗೆ ಬುದ್ಧಿ ಕಲಿಸುವ ಸಲುವಾಗಿ ಲಿಪ್ಸ್ಟಿಕ್ ರಾಣಿಯ ಹೆಸರಲ್ಲಿ ಮೀಟ್ ಆಗುವ ಲೊಕೇಶನ್ ಕೂಡ ಶೇರ್ ಆಗಿತ್ತಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
renukaswamy ಗೆ ಬುದ್ಧಿ ಕಲಿಸಲು ಪವನ್ ಪ್ಲಾನ್, ಲಿಪ್ಸ್ಟಿಕ್ ರಾಣಿಯ ಹೆಸರಲ್ಲಿ ಲೊಕೇಶನ್ ಶೇರ್. renukaswamy ಯಿಂದ ಅಶ್ಲೀಲ ಮೆಸೇಜ್ ನೋಡಿದ ಬಳಿಕ ಸಿಡಿಮಿಡಿಯಾದ ಪವಿತ್ರ ಗೌಡಳನ್ನ ಸಮಾಧಾನ ಪಡಿಸಲು ಆಕೆಯ ಟೀಮ್ ಯತ್ನಿಸಿತ್ತು. ಇದಕ್ಕೆ ಪ್ಲಾನ್ ಮಾಡಿದ್ದ ಪವಿತ್ರ ಆಪ್ತ ಪವನ್ ಆಕೆಯ ಹೆಸರಲ್ಲಿ ರೇಣುಕಾಗೆ ಲೊಕೇಶನ್ ಶೇರ್ ಮಾಡಲಾಗಿತ್ತು. pavithra gowda ಹೆಸರಲ್ಲಿ renukaswamy ಗೆ ಪವನ್ ಲೊಕೇಶನ್ ಶೇರ್ ಮಾಡಿದ್ದ. ವಾಟ್ಸ್ಆಪ್ನಲ್ಲಿ ಲೊಕೇಶನ್ ಶೇರ್ ಮಾಡಿ ಭೇಟಿ ಬಗ್ಗೆ ಚರ್ಚೆ ಕೂಡ ಮಾಡಿದ್ದನೆಂಬುದು ತಿಳಿದು ಬಂದಿದೆ. ನಂತರ ಆ ಲೊಕೇಶನ್ ಎ ಏಟ್ ಆರೋಪಿ ರಾಘವೇಂದ್ರನಿಗೆ ರವಾನಿಸಲಾಯಿತು. ಬಳಿಕ ಮೂವರು ಆರೋಪಿಗಳು ಪ್ಲಾನ್ ಮಾಡಿಕೊಂಡು renukaswamy ಯನ್ನ ಹಿಂಬಾಲಿಸಿದರು. ರಾಘವೇಂದ್ರ, ಜಗದೀಶ್ ಹಾಗೂ ಅನುಕುಮಾರ್ renukaswamy ಯನ್ನ ಫಾಲೋ ಮಾಡಿದ್ರು. ಬಳಿಕ ಬಾಲಾಜಿ ಬಾರ್ ಬಳಿ ಕಿಡ್ನಾಪ್ ಮಾಡಿ ಆಟೋದಲ್ಲಿ ಕರೆದುಕೊಂಡು ಬಂದಿದ್ರು. ನಂತರ ಇಟಿಯೋಸ್ ಕಾರ್ನಲ್ಲಿ ಬೆಂಗಳೂರಿಗೆ ಕರೆತಂದಿದ್ರು. ಎ ಏಟ್ ಆರೋಪಿ ರವಿಶಂಕರ್ ಕಾರಲ್ಲಿ ಕಿಡ್ನಾಪ್ ಮಾಡಿ ಎಸ್ಕೇಪ್ ಆಗಿದ್ರು. ಅಲ್ಲಿಂದ ಬೆಂಗಳೂರಿಗೆ ಕರೆತಂದು ಶೆಡ್ನಲ್ಲಿ ಲಾಕ್ ಮಾಡಿದ್ರು. ಇದೀಗ ಲೊಕೇಶನ್ ಶೇರ್ ಮಾಡಿದ್ದ ಮಾಹಿತಿಯನ್ನ ಹಿಡಿದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ನಾಗರಾಜ್, republic Kannada, ಬೆಂಗಳೂರು.